ಇದೀಗ ನಿರ್ಮಾಪಕ ಸೂರಪ್ಪ ಬಾಬು ವಿರುದ್ಧ ವಂಚನೆ ಕೇಸ್ ಕೇಳಿಬಂದಿದೆ. 2023ರಲ್ಲಿ ಮಹಿಳೆಗೆ ಪರಿಚಯ ಆಗಿದ್ದ ಸೂರಪ್ಪ ಬಾಬು ಶಿವರಾಜ್ ಕುಮಾರ್ ಗಣೇಶ್ ಜೊತೆ ಫಿಲ್ಮ್ ಮಾಡ್ತಿದ್ದೀನಿ, ಚಿತ್ರ ನಿರ್ಮಾಣಕ್ಕೆ ಸಾಲ ಬೇಕು ಅಂತ ಸೂರಪ್ಪ ಬಾಬು ಕೇಳಿದ್ದ. ಆದ್ರೆ ಕೆಲ ದಿನಗಳ ಹಿಂದೆ, ಕೆಲ ದಿನಗಳ ಕಾಲ ಸೂರಪ್ಪ ಬಾಬು ಸಂಪರ್ಕಕ್ಕೆ ಸಿಗ್ಲಿಲ್ಲ. ಹಣ ಕೇಳಿದಾಗ 25 ಲಕ್ಷ ರೂಪಾಯಿ ವಾಪಸ್ ನೀಡಿದ್ದ ಸೂರಪ್ಪ ಬಾಬು. ಸೂರಪ್ಪ ಬಾಬು ವಿರುದ್ಧ ಈಗ ಮಹಿಳೆ ದೂರನ್ನ ದಾಖಲಿಸಿದ್ದಾರೆ. ಮಹಿಳೆ ದೂರಿನ ಮೇರೆಗೆ ಅಮೃತಹಳ್ಳಿ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ಅಂದ್ರೆ ಒಂದು ಪರಿಚಯ ಆಗಿ ಮಹಿಳೆಗೆ ಸಾಲ ಬೇಕು ಅಂತ ಕೇಳ್ಕೊಂಡಿದ್ದಾರೆ. 2023ರಲ್ಲಿ ಆ ಒಂದು ಮಹಿಳೆಗೆ ಈತ ಪರಿಚಯ ಆಗ್ತಾರೆ. ಶಿವರಾಜ್ ಕುಮಾರ್ ಗಣೇಶ್ ಜೊತೆ ಫಿಲ್ಮ್ ಮಾಡ್ತಿದ್ದೀನಿ, ಆ ಒಂದು ಚಿತ್ರ ನಿರ್ಮಾಣ ಮಾಡೋದಕ್ಕೆ ಸಾಲ ಬೇಕು, ಸಾಲ ಕೊಡಿ ಅಂತ ಸೂರಪ್ಪ ಬಾಬು ಆ ಮಹಿಳೆ ಹತ್ರ ಕೇಳಿದ. ಆದ್ರೆ ಕೆಲ ದಿನಗಳ ಕಾಲ ಸೂರಪ್ಪ ಬಾಬು ಸಂಪರ್ಕಕ್ಕೆ ಸಿಗ್ಲಿಲ್ಲ. ಹಣ ಕೇಳಿದಾಗ 25 ಲಕ್ಷ ರೂಪಾಯಿಯನ್ನ ಸೂರಪ್ಪ ಬಾಬು ವಾಪಸ್ ಕೊಟ್ಟಿದ್ದಾನೆ. ಸೂರಪ್ಪ ಬಾಬು ವಿರುದ್ಧ ಇದೀಗ ಮಹಿಳೆ ದೂರು ದಾಖಲಿಸಿದ್ದಾರೆ. ಒಟ್ಟಾರೆ ಎಷ್ಟು ಹಣ ಕೊಟ್ಟಿದ್ದಾರೆ ಆ ಮಹಿಳೆ ಅನ್ನೋದು ಗೊತ್ತಾಗಬೇಕಾಗಿದೆ. 25 ಲಕ್ಷ ವಾಪಸ್ ಕೊಟ್ಟಿದ್ದಾರಂತೆ. ಮಿಕ್ಕಿದ ಹಣ ಅಂದ್ರೆ ಬಾಕಿ ಉಳಿದಿರ್ತಕ್ಕಂಥ ಹಣ ವಾಪಸ್ ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ ಮಹಿಳೆ ಸೂರಪ್ಪ ಬಾಬು ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ಈಗ FIR ಕೂಡ ದಾಖಲಾಗಿದೆ. ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. FIR copy ಕೂಡ ನೀವು ಗಮನಿಸಬಹುದು.